Hi hello friends, welcome back to my channel Manvi creations. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ನಿಮಗೊಂದು ಬ್ರೈಡಲ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ನ ನಾನು ರಿಂಗ್ ಬೀಡ್ ಯೂಸ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಡಿಸೈನ್ನ ನಾನು ಸ್ಯಾರಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸ್ಯಾರಿ ಕಲರ್ ಬಂದ್ಬಿಟ್ಟು ಗ್ರೀನು ಮತ್ತು ಪರ್ಪಲ್ ಕಲರ್ ಕಾಂಬಿನೇಷನ್ನಲ್ಲಿದೆ. ಡಿಸೈನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗಾಗಲೇ ಸಬ್ಸ್ಕ್ರೈಬ್ ಆಗಿರೋರಿಗೆ ತುಂಬ thanks. ಬನ್ನಿ ಡಿಸೈನ್ನ ಸ್ಟಾರ್ಟ್ ಮಾಡೋಣ. ಈ ಡಿಸೈನ್ ಹಾಕೋಕ್ಕೆ ನಾನು ಆರೆಳೆ ಥ್ರೆಡ್ ತೊಗೊಂಡಿದ್ದೀನಿ ಮತ್ತು ನೀಡಲ್ಲು ನೀಡಲ್ ನಂಬರ್ ಬಂದು ಲೆವೆನ್ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಫಸ್ಟು ಆರೆಳೆ ಥ್ರೆಡ್ನ ಸ್ಯಾರಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕ್ರೋಶದಿಂದ ಥ್ರೆಡ್ನ ಎಳ್ಕೊಂಡು ಅಲ್ಲೊಂದು ಲೂಪ್ ಕ್ರಿಯೇಟ್ ಆಗುತ್ತೆ, ಅದರೊಳಗಲಿಂದ ಥ್ರೆಡ್ನ ಎಳ್ಕೊಂಡ್ರೆ ಅಲ್ಲಿಗೆ ಲಾಕ್ ಆಗುತ್ತೆ. ಟೂ ಟೈಮ್ಸು ಇಲ್ಲ ತ್ರೀ ಟೈಮ್ಸ್ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಬಿಚ್ಕೊಬಾರ್ದು ಅಂತ ಹೇಳಿ. ನೋಡಿ, ಟೂ ಟೈಮ್ಸು ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ತ್ರೀ ಟೈಮ್ಸು ಲಾಕ್ ಮಾಡ್ಕೊತಾ ಇದ್ದೀನಿ ನಾನು. ಲಾಕ್ ಆದಮೇಲೆ ಚೈನ್ಸ್ ಹಾಕೋಬೇಕು ಫ್ರೆಂಡ್ಸ್. ನೋಡಿ, one two three four four chains ಹಾಕಿ ಸ್ಟ್ರೈಟಾಗಿಟ್ಟು ಸ್ಯಾರಿಗೆ ನೋಡಿ ಸ್ಟ್ರೈಟಾಗಿ ಇಡಬೇಕು, ಇಲ್ಲಾಂದರೆ ಸ್ಯಾರಿ ಸುಕ್ಕಲು ಬರುತ್ತೆ. ಸ್ಟ್ರೈಟಾಗಿಟ್ಟು ಸ್ಯಾರಿಗೆ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಸ್ಯಾರಿಗೆ ಲಾಕ್ ಆಗಿದೆ. ಈಗ ಸ್ಯಾರಿಗೆ ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲೇ ಒಂದು ಸಿಂಗಲ್ ಲಾಕ್ ಮಾಡ್ಕೋಬೇಕು. ನೋಡಿ, ಅದ್ರ ಪಕ್ಕದಲ್ಲೇ ಗ್ಯಾಪ್ ಕೊಡಬೇಡಿ, ಪಕ್ಕದಲ್ಲೇ ಸಿಂಗಲ್ ಲಾಕ್ ಮಾಡಿ. ಮತ್ತು ಅದ್ರ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಮತ್ತೆ ಮತ್ತು ಇನ್ನೊಂದು, ಒಟ್ಟಿಗೆ ಫೋರ್ ಟೈಮ್ಸು ಸಿಂಗಲ್ ಲಾಕ್ ಮಾಡ್ಕೋಬೇಕು friends. Four times single lock ಮಾಡಿದ ಮೇಲೆ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಈಗ ಇದಕ್ಕೆ ನಾವು ರಿಂಗ್ ಬೀಡನ್ನ ಆ್ಯಡ್ ಮಾಡಬೇಕು. ನೋಡಿ, ಆ ರಿಂಗ್ ಬೀಡು ಒಳಗಾಸಿ ಥ್ರೆಡ್ನ ಎಳ್ಕೋಬೇಕು. ಆಮೇಲೆ ರಿಂಗ್ ಬೀಡು ಸ್ವಲ್ಪ ಜರುಗಾಡ್ತಾ ಇರುತ್ತೆ, ಅದನ್ನು ಹಿಂಗೆ ಸ್ಯಾರಿ ಹಿಂದಕ್ಕೆ ಈ ಥರ ಬೆರಳಲ್ಲಿ ಸಪೋರ್ಟ್ ಕೊಟ್ಟು ಈ ಥರ ಸ್ಯಾರಿ ಹಿಂದಕ್ಕೆ ಇಟ್ಕೊಳ್ಳಿ ಫ್ರೆಂಡ್ಸ್. ಆವಾಗ ನಮಗೆ ಈಸಿಯಾಗಿ ಗ್ರಿಪ್ ಸಿಗುತ್ತೆ. ಈಗ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈಗ ಬೀಡು ಲಾಕ್ ಆಗಿದೆ. ಈಗ ಒಂದು ರೌಂಡ್ ಬೀಡ್ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಕಾಪರ್ ಕಲರ್ ಇದೆ ಫ್ರೆಂಡ್ಸ್ ಬೀಡು. ನೋಡಿ, ಈಗ ಒಂದು ಟೂ ಎಮ್ ಎಮ್ ಬೀಡನ್ನ ಆ್ಯಡ್ ಮಾಡಬೇಕು.
ನೋಡಿ, ಬೀಡನ್ನ ದಾರದೊಳಗೆ ಸೇರಿಸಿದ ಮೇಲೆ ಈಗ ಕ್ರೋಶ ಮೇಲೆ ಒಂದ್ಸಲಿ ದಾರ ತಂದು ಆ ರಿಂಗ್ ಬೀಡ್ ಒಳಗಡೆ ಹಸಿ ಹೋಗಿ ಥ್ರೆಡ್ನ ತರಬೇಕು ಫ್ರೆಂಡ್ಸ್. ನೋಡಿ, ಅಲ್ಲಿ ಮೂರು ಲೂಪ್ ಕಾಣಿಸ್ತಾ ಇದೆ. ಆ ಮೂರು ಲೂಪ್ ಒಳಗಡೆಯಿಂದನೂ ಅಟ್ ಎ ಟೈಮ್ ಒಂದೇ ಸಲ ನಾವು ಥ್ರೆಡ್ನ ಎಳ್ಕೋಬೇಕು. ಅದು ಹಾಫ್ ಡಬಲ್ ಕ್ರೋಶ ಆಗುತ್ತೆ ಫ್ರೆಂಡ್ಸ್.
ನೋಡಿ, ಈಗ ಒಂದು ಬೀಡ್ ಹಾಕ್ದೇ ಇರೋ ಥರ ಹಾಫ್ ಡಬಲ್ ಕ್ರೋಶ ಮಾಡಬೇಕು. ಕ್ರೋಶ ಮೇಲೆ ಒಂದ್ಸಲಿ ದಾರ ತಣದು ಕ್ರೋ ರೌಂಡ್ ಬೀಡ್ ಒಳಗಡೆ ಹೊಸಿ ಹೋಗಿ ಥ್ರೆಡ್ನ ತಂದರೆ ಮೂರು ಲೂಪ್ ಆಗುತ್ತೆ. ಮೂರು ಲೂಪಿಂದನೂ ಥ್ರೆಡ್ನ ಎಳ್ಕೊಂಡ್ರೆ ಹಾಫ್ ಡಬಲ್ ಕ್ರೋಶ ಆಗುತ್ತೆ. ಈಗ ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ನಾನಿಲ್ಲಿ ಒಂದು ಕಂಬಕ್ಕೆ ಬೀಡನ್ನ ಆ್ಯಡ್ ಮಾಡಿದ್ದೀನಿ, ಒಂದು ಕಂಬನ ಹಾಗೆ ಪ್ಲೇನಾಗಿ ಬಿಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ಎಲ್ಲ ಕಂಬಕ್ಕೂ ಒಂದೊಂದು ಬೀಡನ್ನ ಆ್ಯಡ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ ಬರುತ್ತೆ. ಇಲ್ಲಿ ಕಸ್ಟಮರು ಜಾಸ್ತಿ ಬೀಡ್ಸ್ ಬೇಡ ಅಂದಿದ್ದಕ್ಕೆ ನಾನು ಈ ರೀತಿ ಮಾಡಿದ್ದೀನಿ. ಒಂದು ಕಂಬಕ್ಕೆ ಬೀಡನ್ನ ಸ್ಕಿಪ್ ಮಾಡಿ ಮತ್ತೊಂದು ಕಂಬಕ್ಕೆ ಮಾತ್ರ ಬೀಡನ್ನ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈಸಿ ಇದೆ. ಬೀಡ್ ಹಾಕ್ಕೊಂಡ್ಮೇಲೆ ಈ ರೀತಿ ಕ್ರೋಶ ಮೇಲೆ ಒಂದ್ಸಲಿ ದಾರ ತಣದು ರಿಂಗ್ ಬೀಡ್ ಒಳಗಡೆ ಹಸಿ ಹೋಗಿ ಥ್ರೆಡ್ನ ತಂದು ಮೂರು ಲೂಪ್ ಕ್ರಿಯೇಟ್ ಆಗುತ್ತೆ. ಮೂರು ಲೂಪಿಂದನೂ ನಾವು ದಾರ ಎಳ್ಕೊಂಡ್ರೆ ಹಾಫ್ ಡಬಲ್ ಕ್ರೋಶ ಆಗುತ್ತೆ. ಕುಚ್ಚಾಕಕ್ಕೆ ಬರೋರಿಗೆ ಈಸಿ ಫ್ರೆಂಡ್ಸ್, ಬರದೇ ಇರೋರಿಗೆ ಸ್ವಲ್ಪ ಟ್ರಿಕ್ಕಿ ಅನಿಸುತ್ತೆ. ಟ್ರೈ ಮಾಡಿ ಒಂದೆರಡು ರಿಂಗ್ ಬೀಡ್ಸ್ ಹಾಕೋ ತನಕ ಕಷ್ಟ ಅನಿಸುತ್ತೆ, ಆಮೇಲೆ ಈಸಿ ಆಗುತ್ತೆ. ನೋಡಿ, ನನ್ನ ಫುಲ್ಲು ರಿಂಗ್ ಬೀಡು ಫಿಲ್ ಆಗೋವರೆಗೂ ನಾವು ಅದೇ ರೀತಿ ಮಾಡ್ಕೋಬೇಕು. ಒಂದು ಕಂಬಕ್ಕೆ ಬೀಡನ್ನ ಆ್ಯಡ್ ಮಾಡಬೇಕು, ಒಂದು ಕಂಬಕ್ಕೆ ಬೀಡನ್ನ ಆ್ಯಡ್ ಮಾಡಬಾರ್ದು. ಇದೇ ರೀತಿ ರಿಂಗ್ ಬೀಡು ಫುಲ್ಲು ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನೋಡಿ, ಹಾಕ್ತಾಯಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ರಿಂಗ್ ಬೀಡು ಫುಲ್ಲು ಕಂಪ್ಲೀಟ್ ಆಗಿದೆ. ನನಗೆ ಆರು ಬೀಡ್ಸ್ ಬಂದಿದೆ, ಒಂದು ರಿಂಗ್ ಬೀಡ್ಗೆ ಆರು ಬೀಡ್ಸ್ ಬಂದಿದೆ. ಈಗ ಲಾಸ್ಟಲ್ಲಿ ಒಂದು ಸಿಂಗಲ್ ಲಾಕ್ ಮಾಡ್ಕೋಬೇಕು. ಫಸ್ಟ್ ಟೈಮ್ ನಾವು ಸಿಂಗಲ್ ಲಾಕ್ ಮಾಡ್ಕೊಂಡ್ವಲ್ಲ, ಅದೇ ರೀತಿ ಲಾಸ್ಟಲ್ಲೂ ಸಿಂಗಲ್ ಲಾಕ್ ಮಾಡ್ಕೋಬೇಕು. ಸಿಂಗಲ್ ಲಾಕ್ ಮಾಡಿ ನಾವಿಲ್ಲಿ ಸ್ಯಾರಿಗೆ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ಟೂ ಇಲ್ಲ ತ್ರೀ ಚೈನ್ಸ್ ಗ್ಯಾಪ್ ಬಿಟ್ಟು ನಾವು ಲಾಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಸ್ಯಾರಿಗೆ ಲಾಕ್ ಮಾಡ್ತಾಯಿದ್ದೀನಿ.
ಸ್ಯಾರಿಗೆ ಲಾಕ್ ಮಾಡಿದ ಮೇಲೆ ಈಗ ಪಕ್ಕದಲ್ಲೇ ಒಂದು ಸಿಂಗಲ್ ಲಾಕ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಈ ಈ ರೀತಿ ಕಾಣಿಸ್ತಾ ಇದೆ. ಈ ಕಡೆ ಫೋರ್ ಸಿಂಗಲ್ ಲಾಕ್ ಮಾಡಿದ್ದೀವಲ್ಲ, ಅದೇ ರೀತಿ ಈ ಕಡೆಯೂ ಫೋರ್ ಸಿಂಗಲ್ ಲಾಕ್ ಮಾಡಬೇಕು. ಫೋರ್ ಟೈಮ್ಸು ಸಿಂಗಲ್ ಲಾಕ್ ಮಾಡಬೇಕು ಸ್ಯಾರಿಗೆ. ನೋಡಿ, ಫೋರ್ ಟೈಮ್ಸು ಸಿಂಗಲ್ ಲಾಕ್ ಆಯಿತು. ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ರಿಂಗ್ ಬೀಡು ಸ್ಟಿಫಾಗಿ ಕೂರುತ್ತೆ ಫ್ರೆಂಡ್ಸ್, ಏನು ಜ ಜರ್ಗಾಡಲ್ಲ, ನೀಟಾಗಿ ಕೂರುತ್ತೆ. ಈಗ ಫೋರ್ ಚೈನ್ಸ್ ಹಾಕ್ಕೊಂಡಿದ್ದೀನಿ. ಫೋರ್ ಚೈನ್ಸ್ ಹಾಕಿ ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲೇ ಫೋರ್ ಟೈಮ್ಸು ಲಾಕ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಸಿಂಗಲ್ ಲಾಕಿಂದ ಫೋರ್ ಟೈಮ್ಸು ಲಾಕ್ ಮಾಡ್ಕೋಬೇಕು. ಲಾಕ್ ಆಗಿದೆ. ಇವಾಗ ಒಂದು ರಿಂಗ್ ಬೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ರಿಂಗ್ ಬೀಡ್ ಒಳಗಡೆ ಹಸಿ ಥ್ರೆಡ್ನ ಎಳ್ಕೊಳ್ಳಿ. ಥ್ರೆಡ್ನ ಎಳ್ಕೊಂಡ್ರೆ ಸ್ವಲ್ಪ ಜರ್ಗಾಡುತ್ತೆ. ಅದನ್ನು ಹಿಂದಗಡೆ ಹಿಂಗೆ ಸ್ಯಾರಿ ಹಿಂದಗಡೆಗೆ ಈ ಬೆರಳು ಸಪೋರ್ಟಿಂದ ಇಟ್ಕೊಂಡು ನಾವು ಲಾಕ್ ಮಾಡ್ಕೋಬೇಕಾಗುತ್ತೆ. ಆವಾಗ ಲಾಕ್ ಆಗುತ್ತೆ ರಿಂಗ್ ಬೀಡು. ಲಾಕ್ ಆದಮೇಲೆ ನೋಡಿ, ದಾರ ಮೇಲ್ ಮಾಡಿ ಒಂದು ಬೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ, ರೌಂಡ್ ಬೀಡು. ಬೀಡ್ ಹಾಕ್ಕೊಂಡು ಕ್ರೋಶ ಮೇಲೆ ಒಂದ್ಸಲಿ ದಾರ ತೊಗೊಳ್ಳಿ. ರಿಂಗ್ ಬೀಡ್ ಒಳಗಡೆ ಹಸಿ ಹೋಗಿ ಒಂದು ದಾರನ ತೊಗೊಂಬಂದರೆ ಮೂರು ಲೂಪ್ ಆಗುತ್ತೆ. ಮೂರು ಲೂಪಿಂದನೂ ಥ್ರೆಡ್ನ ಎಳ್ಕೊಳ್ಳಿ, ಹಾಫ್ ಡಬಲ್ ಕ್ರೋಶ ಆಗುತ್ತೆ. ಇದಾದಮೇಲೆ ಬೀಡ್ ಹಾಕ್ದಂಗೆ ಅದೇ ರೀತಿ ಮಾಡಿ ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡಿ ಬೀಡನ್ನು ಬೀಡ್ ಹಾಕ್ಕೊಂಡ್ಮೇಲೆ ಮತ್ತೆ ಕ್ರೋಶ ಮೇಲೆ ಒಂದ್ಸಲಿ ದಾರ ಹಾಕ್ಕೊಳೋದು, ರಿಂಗ್ ಬೀಡ್ ಒಳಗಡೆ ಹಸಿ ಹೋಗಿ ಥ್ರೆಡ್ನ ತಂದು ಮೂರು ಲೂಪ್ ಆಗುತ್ತೆ. ಮೂರು ಲೂಪಿಂದ ಥ್ರೆಡ್ನ ಎಳ್ಕೋಬೇಕು. ಇದೇ ರೀತಿ ಕಂಟಿನ್ಯೂ ಮಾಡಬೇಕು ಫ್ರೆಂಡ್ಸ್. ರಿಂಗ್ ಬೀಡ್ ಫುಲ್ಲು ಇದೇ ರೀತಿ ಪ್ರೊಸೀಜರ್ನ ಮಾಡಬೇಕು. ಆವಾಗಲೇ ಮಾಡ್ಕೊಂಡ್ವಲ್ಲ ಆ ರಿಂಗ್ ಬೀಡು ಅದೇ ರೀತಿ ಇದು ಬರುತ್ತೆ. ಆರು ಬೀಡ್ಸ್ ಬರೋ ತನಕ ನಾವು ಇದೇ ಥರ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಈಗ ಕಂಪ್ಲೀಟ್ ಆಗಿದೆ ಅದನ್ನು. ಈಗ ಒಂದು ಸಿಂಗಲ್ ಲಾಕ್ ಮಾಡಿ ನಾನು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಒಂದು ಟೂ ಚೈನ್ಸ್ ಗ್ಯಾಪ್ ಬಿಟ್ಟು ಲಾಕ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಸ್ಯಾರಿಗೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಆದಮೇಲೆ ಇದೇ ರೀತಿ ಈ ಕಡೆಯೂ ಫೋರ್ ಚೈನ್ಸ್ ನಾವು ಸಿಂಗಲ್ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಫೋರ್ ಟೈಮ್ಸ್ ಮಾಡ್ಕೋಬೇಕು. ನೋಡಿ, ಈಗ ಫೋರ್ ಟೈಮ್ಸ್ ಲಾಕ್ ಆಯಿತು. ಈಗ ಮತ್ತೆ ಫೋರ್ ಚೈನ್ಸ್ ಹಾಕೋಬೇಕು. ಇದೇ ರೀತಿ ಡಿಸೈನ್ನ ಕಂಟಿನ್ಯೂ ಮಾಡಬೇಕು ಫ್ರೆಂಡ್ಸ್. ನೋಡಿ, ಒಂದೊಂದು ರಿಂಗ್ ಬೀಡ್ಗೂ ಆರು ಆರು ಬೀಡ್ಸ್ ಬಂದಿದೆ. ಈಗ ಫೋರ್ ಚೈನ್ಸ್ ಹಾಕಿ ಸ್ಯಾರಿಗೆ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಇದೇ ಥರ ಡಿಸೈನು ಕಂಟಿನ್ಯೂ ಮಾಡಬೇಕು. ಸ್ಯಾರಿ ಫುಲ್ ಇದೇ ರೀತಿ ಹಾಕೋಬೇಕು ಫ್ರೆಂಡ್ಸ್. ನಾನು ಎರಡು ರಿಂಗ್ ಬೀಡ್ಗೆ ಹಾಕಿ ತೋರಿಸಿದ್ದೀನಿ, ನೀವು ಸ್ಯಾರಿ ಫುಲ್ಲು ಇದೇ ರೀತಿ ಹಾಕ್ಕೊಳ್ಳಿ. ನಾನು ಸ್ಯಾರಿ ಫುಲ್ ಹಾಕಿ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ನೋಡಿ, ಸ್ಯಾರಿ ಫುಲ್ಲು ಕಂಪ್ಲೀಟ್ ಆಗಿದೆ ನಂದು. ಈಗ ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊತಾ ಇದ್ದೀನಿ. ಥ್ರೆಡ್ನ ಕಟ್ ಮಾಡಿಕೊಂಡು ಕ್ರೋಶದಿಂದ ಥ್ರೆಡ್ನ ಎಳ್ಕೊಂಡ್ರೆ ಅಲ್ಲಿಗೆ ಲಾಕ್ ಆಗುತ್ತೆ ಫ್ರೆಂಡ್ಸ್, ಬಿಚ್ಕೊಳಲ್ಲ. ನೋಡಿ, ಸ್ಯಾರಿ ಫುಲ್ಲು ಡಿಸೈನು ಈ ರೀತಿ ಬಂದಿದೆ. ಎರಡು ಕುಚ್ಚು ಬಂತು ಫ್ರೆಂಡ್ಸ್ ನನಗೆ ಲಾಸ್ಟಲ್ಲಿ. ಸ್ವಲ್ಪ ಗ್ಯಾಪ್ ಇದ್ದಿದ್ದರಿಂದ ಇನ್ನೊಂದು ಕುಚ್ಚನ್ನ ಎಕ್ಸ್ಟ್ರಾ ಬಂತು. ನೋಡಿ, ಸ್ಯಾರಿ ಫುಲ್ ತೋರಿಸ್ತಾ ಇದ್ದೀನಿ, ಈ ರೀತಿ ಬಂದಿದೆ.
ಈಸಿ ಇದೆ ಫ್ರೆಂಡ್ಸ್, ಒಮ್ಮೆ ನೀವು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಎಲ್ಲ ಕಂಬಕ್ಕೂ ಒಂದೊಂದು ಬೀಡ್ಸ್ನ ಆ್ಯಡ್ ಮಾಡಿದರೆ ಇನ್ನೂ ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಫೋರ್ ಚೈನ್ಸ್ ಗ್ಯಾಪ್ ಇದೆಯಲ್ಲ, ಇಲ್ಲಿಗೆ ನಾವು ಕುಚ್ಚನ್ನ ಕಟ್ಟಬೇಕು. ಕುಚ್ಚು ಕಟ್ಟೋಕ್ಕೆ ನಾನು ಪರ್ಪಲ್ ಕಲರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸ್ಯಾರ್ಗಿನ್ ಕಲರು ಪರ್ಪಲ್ ಕಲರಲ್ಲಿ ಕುಚ್ಚನ್ನ ಕಟ್ಟಿದ್ದೀನಿ. ನಿಮಗೆ ಕುಚ್ಚು ಮಧ್ಯೆ ಗ್ಯಾಪ್ ಇನ್ನೂ ಜಾಸ್ತಿ ಬೇಕು ಅಂದರೆ ಅಲ್ಲಿ ಫೋರ್ ಸಿಂಗಲ್ ಲಾಕ್ ಮಾಡಿದ್ದೇನಲ್ಲ ಫ್ರೆಂಡ್ಸ್, ಅಲ್ಲಿ ಬೇಕಾದ್ರೆ ನೀವು ಫೈವ್ ಆರ್ ಸಿಕ್ಸ್ ಮಾಡಿಕೊಂಡ್ರೆ ಗ್ಯಾಪ್ ಇನ್ನೂ ಜಾಸ್ತಿ ಆಗುತ್ತೆ. ಇಲ್ಲ ಗ್ಯಾಪ್ ಸಾಕು ಇಷ್ಟೇ ಅಂದರೆ ಫೋರ್ ಫೋರ್ ಟೈಮ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ತುಂಬ ಗ್ಯಾಪನ್ನು ಒಂದ್ಸಲ, ತುಂಬ ಹತ್ರನೂ ಒಂದ್ಸಲ. ಕುಚ್ಚು ಕಟ್ಟಿದ ಮೇಲೆ ಡಿಸೈನು ಯಾವ ರೀತಿ ಕಾಣಿಸುತ್ತೆ ಅಂತೇಳಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಕುಚ್ಚು ಕಟ್ಟಿದ್ದೀನಿ. ಕುಚ್ಚು ಕಟ್ಟೋಕ್ಕೆ ನೂರ ಅರವತ್ತೇಳು ಥ್ರೆಡ್ನ ತಗೊಂಡು ಕುಚ್ಚು ಕಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಡಿಸೈನು ನೋಡೋಕ್ಕೆ ಈ ರೀತಿ ಕಾಣಿಸ್ತಾ ಇದೆ. ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಒಮ್ಮೆ ನೀವು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಇವತ್ತಿನ ಡಿಸೈನ್ದು ಫೈನಲ್ ಲುಕ್ ಇದು. ಈ ಡಿಸೈನ್ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ರೀಚ್ ಆಗುತ್ತೆ. ನೋಡಿ, ಈ ಡಿಸೈನ್ಗೆ ನೀವು ಚಾರ್ಜ್ ಮಾಡೋದಾದರೆ ಫೈವ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು ಫ್ರೆಂಡ್ಸ್. ಪ್ಲೇಸ್ ಡಿಪೆಂಡ್ಸು, ಕಡಿಮೆ ಜಾಸ್ತಿ ಮಾಡ್ಕೊಬೋದು. ನೋಡಿ, ಇದು ಇನ್ನೊಂದು ಸೀರೆಗೆ ಹಾಕಿದ್ದೀನಿ. ಇದು ಎಲ್ಲ ಕಂಬಕ್ಕೂ ನಾನು ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಯಾವ ಕಂಬನೂ ನಾನು ಸ್ಕಿಪ್ ಮಾಡಿಲ್ಲ, ಎಲ್ಲ ಕಂಬಕ್ಕೂ ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಬೀಡ್ಸ್ನ ಆ್ಯಡ್ ಮಾಡಿದ್ರೆ ಈ ರೀತಿ ಲುಕ್ಕು ಕಾಣುತ್ತೆ. ನಿಮಗೆ ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಈ ರೀತಿ ಹಾಕ್ಕೊಳ್ಳಿ, ಇಲ್ಲ ನಮಗೆ ಬೀಡ್ಸ್ ಜಾಸ್ತಿ ಬೇಡ ಅನ್ನೋರು ಈ ರೀತಿ ಟ್ರೈ ಮಾಡಿ. ಎರಡು ರೀತಿಯೂ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಿಮ್ಗೆ ಯಾವ ರೀತಿ ಚೆನ್ನಾಗಿ ಇಷ್ಟ ಆಗುತ್ತೋ ಆ ರೀತಿ ಟ್ರೈ ಮಾಡಿ. ಇವತ್ತಿನ ಈ ಡಿಸೈನ್ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಡಿಸೈನ್ ಜೊತೆ. Bye friends, take care.